ಹಾಯ್, ಹಲೋ, ನಮಸ್ತೆ. ನೋಡಿ, ನಾನೀಗ ನಿಮಗೆ ಏನು ಹೇಳ್ಕೊಡ್ತಾ ಇದ್ದೀನಿ ಅಂದರೆ, ಇವತ್ತು ಗುರು ಪುಷ್ಪಾಮೃತ ಯೋಗ ಬಂದಿದೆ. ಇವತ್ತು ಇವತ್ತಲಿದ್ದ ಒಂದು ತಿಂಗಳು ಈ ಶ್ಲೋಕ ಹೇಳಿದರೆ ಯಾರ್ಯಾರ ಮನೆ ಮಕ್ಕಳು ಮಾತು ಕೇಳ್ತಾ ಇರಲ್ಲ, ಮತ್ತು ಮಕ್ಳಿಗೆ ಜ್ಞಾಪಕ ಶಕ್ತಿ ಕಮ್ಮಿ ಆಗಿದ್ದರೆ ಮಕ್ಳ ಕೈಲೇ ಹೇಳಿಸಿ, ಮಕ್ಕಳಿಗೆ ಹೇಳೋಕ್ಕಾಗಿಲ್ಲ ಅಂತಂದರೆ ನೀವು ಇವತ್ತಿನಿಂದ ಸ್ಟಾರ್ಟ್ ಮಾಡಿ ಮಕ್ಳ ಹೆಸರಲ್ಲಿ ಅವರಿಗೆ ವಿದ್ಯೆ ಬರುತ್ತೆ. ಮತ್ತು ನಮಗೆ ಏನನ್ನ ಆಗಬೇಕು ಅಂತಂದರೆ ಅದನ್ನು ಅಂದ್ಕೊಂಡು ಒಂದು ತಿಂಗಳು ಇದನ್ನ ಸ್ಟಾರ್ಟ್ ಮಾಡಿ ನೋಡಿ, ಒಂದು ತಿಂಗಳಲ್ಲಿ ನಿಮಗೆ ಫಲಿತಾಂಶ ಗೊತ್ತಾಗುತ್ತೆ. ಇವತ್ತೇ ಇಟ್ಕೋಬೇಕು ಇದನ್ನ. ಗುರು ಪುಷ್ಪಾಮೃತ ಯೋಗದಲ್ಲಿ ತುಂಬ ಒಳ್ಳೆಯದು. ಇದನ್ನು ಮಕ್ಳ ಕೈಲೇ ಹೇಳಿಸ್ಬೋದು, ನೀವನ್ನ ಹೇಳಿಸ್ಬೋದು. ನೋಡಿ, ಒಂದು ತಿಂಗಳು ಇವತ್ತಲಿದ್ದ ನೋಡಿ, ಮಾಡಿ ನೋಡಿ, ಮಕ್ಳಿಗೂ ಒಳ್ಳೆಯದಾಗುತ್ತೆ. ಮತ್ತು ಮಕ್ಕಳು ಮಾತು ಕೇಳಲಿಲ್ಲ ಅಂತ ನೀವು ಹೇಳಿದರೆ ಅವರು ಮಾತು ಕೇಳಂಗೆ ಆಗ್ತಾರೆ. ಇದನ್ನ ದಿನಕ್ಕೆ ಇಪ್ಪತ್ತೊಂದು ಸಾರಿ ಹೇಳಬೇಕು. ಇಷ್ಟೇ ನೋಡಿ ಇದ್ರ ಮಾಹಿತಿ. ಇಷ್ಟ ಆದವರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.